ಕೆಲವೊಮ್ಮೆ ಪ್ರೀತಿ ನಿಶಬ್ದವಾಗಿ ಅರಳುತ್ತೆ. ಅದನ್ನು ಪದಗಳಲ್ಲಿ ಹೇಳಬೇಕಿಲ್ಲ ಮತ್ತು ತೋರ್ಪಡಿಸಬೇಕೆಂಬ ಬೇಡಿಕೆಯೂ ಇಲ್ಲ. ಅವರಿಗೆ ನಿಮ್ಮ ಪ್ರೀತಿಯ ಬಗ್ಗೆ ಅರಿವಿಲ್ಲ. ಅವರ ಬದುಕಿನಲ್ಲಿ ನಿಮ್ಮ ನೆನಪುಗಳಿಲ್ಲ. ಅವರ ಕಣ್ಣಲ್ಲಿ ನಿಮ್ಮ ನೆರಳು ಕೂಡ ಕಾಣೋದಿಲ್ಲ. ಆದರೂ ನಿಮ್ಮ ಹೃದಯದಲ್ಲಿ ಅವರು ಬೆಳಗಿನ ಜ್ಯೋತಿಯಂತೆ ಪ್ರತಿದಿನ ಪ್ರಜ್ವಲಿಸ್ತಾರೆ. ಅವರಿಗೆ ನೀವು ಬರೆದ ಸಂದೇಶಗಳು ತಲುಪಲೇ ಇಲ್ಲ. ಅವರಿಗಾಗಿ ಕಾಯುತ್ತಿದ್ದ ನಿಮ್ಮ ಕಣ್ಣುಗಳು ಕಾಣಿಸಲೇ ಇಲ್ಲ. ಅವರಿಲ್ಲದ ಕ್ಷಣಗಳು ನಿಮ್ಮೊಳಗೆ ಮೌನದ ಮೋಡಗಳಾಗಿ ಆವರಿಸಿದ್ದರೂ ಅವರು ಬರಲೇ ಇಲ್ಲ. ಏಕೆಂದರೆ ಪ್ರೀತಿ ನಿಮ್ಮ ನೋಟದಲ್ಲಿದೆ, ನಿಮ್ಮ ಎದೆಯೊಳಗಿನ ನಿರೀಕ್ಷೆಗಳಲ್ಲಿ ಉಳಿದಿದೆ. ಅವರು ಕೇಳದ ನಿಮ್ಮ ಹೃದಯದ ಮಾತುಗಳು ನಿಮ್ಮ ನಿಟ್ಟುಸಿರಾಗಿ ಹೊರಬರ್ತಿವೆ. ಅವರಿಗೆ ಗೊತ್ತಿಲ್ಲದ ನಿಮ್ಮ ನೋವುಗಳು ನಿಮ್ಮ ಕನಸುಗಳಲ್ಲಿ ಮೂಡುತ್ತಿವೆ. ನಿಮ್ಮ ಪ್ರೀತಿಗೆ ಅವರ ಅನುಮತಿಯ ಅಗತ್ಯವಿಲ್ಲ, ಯಾಕೆಂದರೆ ಅದು ನಿಮ್ಮೊಳಗಿನ ನಂಬಿಕೆಯಿಂದ ಹುಟ್ಟಿದೆ. ಈ ಪ್ರೀತಿ ತಲುಪದೆ ಹೋದರೂ ಅದು ನಿಮ್ಮನ್ನು ತಡೆಯಲಿಲ್ಲ. ಇದು ನಿಮ್ಮೊಳಗಿನ ತಾಳ್ಮೆ, ಧೈರ್ಯ ಮತ್ತು ನಿಷ್ಠೆಯ ಪ್ರತೀಕವಾಗಿದೆ. ಅವರು ದೂರ ಇದ್ರೂ ನೀವು ಪ್ರೀತಿಯನ್ನು ದೂರ ಮಾಡಲಿಲ್ಲ, ಯಾಕೆಂದರೆ ನಿಮ್ಮ ಮೌನವು ಮಾತುಗಳಿಗಿಂತ ಹೆಚ್ಚು ಶಕ್ತಿಯುತವಾಗಿದೆ. ಪ್ರತಿಯೊಂದು ಮೌನ ಕ್ಷಣ, ಕಳುಹಿಸದ ಸಂದೇಶ, ತೋರಿಸದ ಕಣ್ಣೀರು, ಇವೆಲ್ಲ ನಿಮ್ಮ ಪ್ರೀತಿಯ ಹಸ್ತಾಕ್ಷರಗಳಾಗಿವೆ. ಇವು ನೋವಿನಿಂದ ಹುಟ್ಟಿಲ್ಲ, ನಿಮ್ಮ ನಿಷ್ಠೆಯಿಂದ ಹುಟ್ಟಿವೆ. ನಿಮ್ಮ ಪ್ರೀತಿ ಯಾಚನೆಯಲ್ಲ, ಅದು ಹೃದಯದೊಳಗೆ ಮೂಡಿದ ಭಾವನೆ. ತಾಳ್ಮೆಯಿಂದ ಕಟ್ಟಿದ ಪ್ರೀತಿ, ಪ್ರೀತಿಯಿಂದ ಮಾಡಿದ ತ್ಯಾಗ, ಇವೇ ನಿಮ್ಮೊಳಗಿನ ನಿಜವಾದ ಬೆಳಕು. ಅವರಿಗೆ ಇವೆಲ್ಲ ಗೊತ್ತಿರದೇ ಇರಬಹುದು. ಅವರು ನೀವಿಲ್ಲದೆ ಬದುಕು ಸಾಗಿಸಿದ್ರು ನೀವು ನಿಮ್ಮ ಪ್ರೀತಿಯನ್ನು ಹೃದಯದಿಂದ ಉಳಿಸ್ಕೊಂಡಿದ್ದೀರಿ. ಪ್ರೀತಿ ಪ್ರತಿಫಲಕ್ಕಾಗಿ ಹೇಳಿದ ಮಾತುಗಳಲ್ಲ, ಅದು ಜೀವದಿಂದ ಭಾವಿಸಿದ ಮೌನದ ದಿನಚರಿ. ನೀವು ಬರೆದ ಕವಿತೆಗಳಲ್ಲಿ ಅವರು ಪದಗಳಾಗಿ ನೆಲೆಸಿರ್ತಾರೆ. ನಿಮ್ಮ ನಿಶಬ್ದ ಮೌನದಲ್ಲಿ ಅವರ ಹೆಸರು ಅಚ್ಚಳಿಯದೆ ಉಳಿದಿದೆ. ನಿಮ್ಮೊಳಗಿನ ಪ್ರೀತಿಯ ಪವಿತ್ರತೆ ನಿಮ್ಮ ಬದುಕಿಗೆ ದಾರಿ ತೋರಿಸುತ್ತೆ. ಅವರಿಗೆ ತಿಳಿಯದ ಪ್ರೀತಿ ನಿಮ್ಮ ಬದುಕಿನ ನಿಶಬ್ದ ಗೀತೆ. ಅದರಲ್ಲಿ ನಿಮ್ಮ ಮನಸ್ಸು ಹಾಡುತ್ತೆ, ನಿಮ್ಮ ಆತ್ಮದ ಧ್ವನಿ ಕೇಳುತ್ತೆ. ಅವರಿಗೆ ಗೊತ್ತಿಲ್ಲದ ಈ ಪ್ರೀತಿ ನೀವು ಮಾತ್ರ ಅನುಭವಿಸ್ತಿರೋ ಸತ್ಯ. ಇದುವೇ ನಿಮ್ಮೊಳಗಿನ ಶ್ರೇಷ್ಠತೆಯ ನೆರಳು.